ಲೇಸನಾಡಿದೆ ಕುಂತಿ ಮುನಿ ಉಪದೇಶಿಸಿದನೇ ನಮ್ಮ ಭಾಗ್ಯವಿದೈಸಲೇ ನೀ ದೃಢ ಪತಿವ್ರತೆ ಎನ್ನನುಜ್ಞೆಯಲಿ ಭಾಸುರರ ನೀ ಭರತವಂಶ ವಿಲಾಸರನು ಕೃತಶತ್ರು ಪಕ್ಷ ವಿನಾಶರನು ಬೆಸಲಾಗು ಹೋಗು ಹೋಗು ಎನ್ನಾಣೆ ಹೋಗೆಂದ.
ಆಹಾ ಕುಂತಿ, ನೀನು ಲೇಸನ್ನೇ ಆಡಿದೆ. ಶತಶೃಂಗ ಪರ್ವತದಲ್ಲಿ ತಾಪಸೋತ್ತಮರ ಸಂಘದಲ್ಲಿ ನಾವಿರುವ ಕಾಲಕ್ಕೆ ಪುತ್ರಮುಖ ದರ್ಶನಕ್ಕೆ ಪುಣ್ಯ ಮಾರ್ಗವನ್ನು ಹೇಳಿರುವುದು ಒಳ್ಳೆಯದೇ ಆಯಿತು. ವಂಶಕ್ಕೂ ಧರ್ಮಕ್ಕೂ ವೈಯಕ್ತಿಕವಾಗಿಯೂ ಲೇಸಾಯಿತು. ಪ್ರಥೆ, ನಿನಗೆ ಬಾಲ್ಯಕಾಲದಲ್ಲಿಯೇ ಪುತ್ರೋದಯ ಹೇತುಕವಾದ ಮಂತ್ರವನ್ನು ದೂರ್ವಾಸ ಮುನಿಗಳು ಉಪದೇಶಿಸಿದರೆ ಅದು ನಮ್ಮ ಭಾಗ್ಯವೆಂದೇ ತಿಳಿಯೋಣ. ಮಕ್ಕಳಲ್ಲಿ ಮಕ್ಕಳನ್ನು ಪಡೆಯುವಲ್ಲಿ ನೀನು ಪಾತಿವ್ರತ್ಯವನ್ನೇ ಪಾಲಿಸಿದವಳಂತೂ ದಿಟವೇ ಸರಿ. ಮಂತ್ರಬಲದಿಂದ ಪ್ರಖ್ಯಾತರಾದ ಸುತರನ್ನು ಪಡೆಯುವುದಕ್ಕೆ ನನ್ನ ಸಮ್ಮತಿ ಇದೆ. ವಂಶಕ್ಕೂ ಲೋಕಕ್ಕೂ ಕ್ಷೇಮವನ್ನುಂಟು ಮಾಡುವ ಮಕ್ಕಳನ್ನು ಪಡೆ. ವಿಲಾಸಕರವಾದ ಹಾಗೂ ಶತ್ರುನಾಶಕವಾದ ಮಕ್ಕಳನ್ನು ನೀ ಪಡೆ ಹೋಗು. ನನ್ನ ಆಣೆಯೂ ಆಗಿ ಈ ಕಾರ್ಯಕ್ಕೆ ನೀನು ತೊಡಗು ಎಂದು ಪಾಂಡುವು ಪ್ರಥೆಯನ್ನು ಕುಂತಿಯನ್ನು ಅನುಮತಿ ಕುಂತಿಗೆ ಅನುಮತಿಯನ್ನು ನೀಡಿದನು.
ತರುಣಿ ಪಾಂಡುವಿನಾಜ್ಞೆಯನು ನಿಜ ಶಿರದೊಳಾಂತೂ ಸಮಸ್ತ ಮುನಿ ಮುಖ್ಯರಿಗೆ ವಂದಿಸಿ ಹರಿಹರ ಬ್ರಹ್ಮಾದಿಗಳಿಗೆ ಎರಗಿ ಸರಸಿಯಲಿ ಮಿಂದಳು. ಮುನೀಂದ್ರನ ಪರಮ ಮಂತ್ರಾಕ್ಷರವ ತಾನು ಉಚ್ಚರಿಸಿ ನೆನೆದಳು ಯಮನನು ಆ ಕ್ಷಣವೇ ಆತನೈ ತಂದ.
ಪತಿದೇವ ಪಾಂಡುವಿನ ಆದೇಶವನ್ನು ಪಡೆದ ಕುಂತಿ ಆನಂದ ತುಂದಿಲಲಾದಳು, ಕಾರ್ಯತತ್ಪರಳಾದಳು. ಶಿರೋಧಾರ್ಯವಾದ ಪತಿಯ ಆದೇಶವನ್ನು ನಡೆಸುವ ನಿರ್ಧಾರಕ್ಕೆ ಬಂದಳು. ಆ ಕಾರಣಕ್ಕಾಗಿ ಯತಿಗಳ ಆಶೀರ್ವಾದ ಬಲದಿಂದ ಲಭ್ಯವಾದ ಮಂತ್ರವನ್ನು ಬಳಸುವುದಕ್ಕಾಗಿ ಗುರು ಹಿರಿಯರನ್ನು, ಮನು ಮುನಿಗಳನ್ನು, ಸೃಷ್ಟಿ ಸ್ಥಿತಿ ಲಯಕಾರಿಗಳಾದ ಬ್ರಹ್ಮ ಹರಿ ಹರರಿಗೆ ವಂದಿಸಿದಳು. ದೇವಸ್ಮರಣೆಯಿಂದ ಮನಃಶುದ್ಧಿಯನ್ನು ಮಾಡಿಕೊಂಡಳು ಹಾಗೂ ಸರೋವರದಲ್ಲಿಳಿದು ಸ್ನಾನ ಮಾಡಿ ದೇಹಶುದ್ಧಿಯನ್ನೂ ಮಾಡಿಕೊಂಡಳು. ಎಳವೆಯಲ್ಲಿಯೇ ಮುನಿವರ ದೂರ್ವಾಸರು ಅನುಗ್ರಹಿಸಿದ ಮಂತ್ರಾಕ್ಷರವನ್ನು ಭಕ್ತಿ ಪುರಸ್ಸರವಾಗಿ ಉಚ್ಚರಿಸಿದಳು. ಆ ಕ್ಷಣಕ್ಕೆ ಮಂತ್ರಾಧೀನರಾದ ದೇವತೆಗಳಲ್ಲಿ ಒಬ್ಬನಾದ ಯಮಧರ್ಮರಾಯನು ಪುತ್ರಾಕಾಂಕ್ಷಿಯಾದ ಕುಂತಿಯ ಮುಂದೆ ಪ್ರತ್ಯಕ್ಷನಾಗಿದ ಪ್ರತ್ಯಕ್ಷನಾದನು.